thank you. ಕೋಟಿ ಜನ ಇಂಗ್ಲಿಷ್ ಭಾಷೆಯನ್ನ ಮಾತಾಡೋದಿದ್ದಾರೆ ಕನ್ನಡ ಭಾಷೆಯನ್ನ ರಾಜ್ಯದಲ್ಲಿ ಮತ್ತು ಬೇರೆ ಬೇರೆ ಒಂದ್ ಪರ್ಸೆಂಟ್ ಎರಡು ಪರ್ಸೆಂಟ್ ವಿದೇಶಗಳಲ್ಲಿರೋರು ಎರಡು ಮೂರು ಭಾಷೆ ಮಾತಾಡೋ ಸೇರಿಸಿರ ಐದು ಕೋಟಿ ಹದಿಮೂರು ಲಕ್ಷ ಜನ ಕನ್ನಡ ಭಾಷೆನ ಮಾತನಾಡ್ತಾರೆ ಈ ಕನ್ನಡ ಭಾಷೆಗೆ ಎರಡು ಸಾವಿರ ವರ್ಷಗಳ ಇತಿಹಾಸ ಇದೆ ಮೊನ್ನೆ ಲಾಸ್ಟ್ ಶಾಸ್ತ್ರೀಯ ಭಾಷೆ ಅಂತೇಳಿ ಕೂಡ ಕನ್ನಡ ಪ್ರೋತ್ಸಾಹವನ್ನು ಮಾಡಿದ್ದಾರೆ ಏಳು ಜನ ಜ್ಞಾನಪೀಠ ಪ್ರಶಸ್ತಿಯನ್ನ ಪಡೆದಂಥವರು ಈ ಕನ್ನಡ ಭಾಷೆಯಲ್ಲಿದ್ದಾರೆ ಕನ್ನಡ ಆಡಳಿತ ಭಾಷೆ ಮಾಡಿದವ್ರನ್ನ ನಾವು ನೆನೆಸ್ತರೆ ಅವ್ರನ್ನ ನೆನೆಸ್ಕೋಬೇಕಾಗ್ತದೆ ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ನವೆಂಬರ್ ಒಂದನೇ ತಾರೀಕು ನಾವು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತೀವಿ ಮತ್ತು ಕನ್ನಡ ಭಾಷೆಯನ್ನ ಇಡೀ ರಾಜ್ಯದಲ್ಲಿ ಮಾತಾಡಬೇಕು ಅಂತ ಹೇಳಿ ಭಾಷೆಯನ್ನ ಮಾಡಿದವರು ಅಂದ್ರೆ ದೇವರಾಜ್ ಗೌರ್ಮೆಂಟ್ ಇವತ್ತೇನಾದ್ರೂ ಕೂಡ ಕನ್ನಡ ಭಾಷೆ ಮತ್ತೆ ಶೋಷಿತರು ದಲಿತರು ರೈತರು ಉಳಿದಿದ್ದಾರೆ ಅಂದ್ರೆ ಚಳುವಳಿಗಳಿಂದ ಮಾತ್ರ ಅಸಾಧ್ಯ ಈಗ ಮುಂದರಾಜು ಚಳುವಳಿ ಮಾಡ್ತಾ ಇದ್ದಾರೆ ಈಗ ಅನೇಕ ಕನ್ನಡ ಚಳವಳಿಗಾರಿದ್ದಾರೆ ದಲಿತ ಚಳವಳಿಗಾರಿದ್ದಾರೆ ರೈತ ಚಳವಳಿಗಾರಿದ್ದಾರೆ ಇವರಿಂದ ಮಾತ್ರ ರಾಜ್ಯ ಮತ್ತು ದೇಶ ಉಳಿದಿರುವ ರಾಜಕಾರಣಿಗಳಿಂದ ಅಲ್ಲ ರಾಜಕಾರಣಿಗಳು ಭ್ರಷ್ಟರಾಗಿ ಬಿಟ್ಟಿದ್ದಾರೆ ರಾಜಕಾರಣಿಗಳು ಸಂವಿಧಾನ ಬಂದ ನಂತರ ಸರಿಯಾಗಿ ಕೆಲಸ ಮಾಡಿದ್ರೆ ಎಪ್ಪತ್ತ ಐದು ವರ್ಷ ಆಯ್ತು ಸಂವಿಧಾನ ಜಾರಿಯಾಗಿ ಸರಿಯಾಗಿ ಕೆಲಸ ಮಾಡಿದ್ರೆ ಸಂವಿಧಾನ ಕನಿಷ್ಠ ಪಕ್ಷ ಜಾರಿ ಮಾಡಬಹುದಾಯಿತು ಬಡತನ ತೀವ್ರ ಬಡತನ ಇದೆ ನಿರುದ್ಯೋಗ ತೀವ್ರ ನಿರುದ್ಯೋಗ ಇದೆ ಮಹಿಳಾ ಅಸಮಾನತೆ ಇವತ್ತು ಕೂಡ ಇದೆ ರಾಜಕೀಯದಲ್ಲಿ ತೀವ್ರ ಭ್ರಷ್ಟಾಚಾರ ಇದೆ ಆಚರಣೆ ಇವತ್ತು ಕೂಡ ನಡೀತಾ ಇದೆ ಬಾಲಕಾರ್ಮಿಕ ಪದ್ಧತಿ ಇದೆ ಜೀತ ಪದ್ಧತಿ ಇದೆ ದೇವದಾಸಿ ಪದ್ಧತಿ ಇದೆ ಬೆತ್ತಲೆ ಸೇವೆ ಪದ್ಧತಿ ಇದೆ ಮತ್ತೆ ಅಟ್ರಾಸಿಟಿಗಳು ನಡೀತಲೇ ಇದ್ದಾವೆ ಅಪರಾಧೀಕರಣ ಜಾಸ್ತಿ ಆಗಿದೆ ಇದೆಲ್ಲ ಅಪರಾಧೀಕರಣ ಯಾರು ಹೆಚ್ಚಿಗೆ ಮಾಡ್ತಾರೆ ಅಂದ್ರೆ ಎಪ್ಪತ್ತೈದು ಜನ ಎಂಪಿಗಳೇನೆ ಆ ಅತ್ಯಾಚಾರ ಕೇಸಲ್ಲಿ ಭಾಗಿಯಾಗಿರೋದ್ದು ಕೇಸ್ ಅವ್ರ ಮೇಲೆ ಆಗಿರೋದ್ದು ಗೂಂಡಾ ಕೇಸು ಮರ್ಡರ್ ಕೇಸ್ ಆಗಿರೋದು ಪಿಗಳ ಮೇಲೆ ಇವತ್ತೇನಾದ್ರೂ ರಾಜಕಾರಣದಲ್ಲಿ ದೊಡ್ಡ ದೊಡ್ಡ ಉದ್ಯೋಗದಲ್ಲಿ ಬರ್ತಾನೆ ಅಂದ್ರೆ ಸಾವಿರಾರು ಕೋಟಿ ಮಾಡಿದ್ದಾನೆ ಇಷ್ಟು ಕೋ ಇಷ್ಟು ಮಡರ್ ಮಾಡಿದ್ದಾರೆ ಇಷ್ಟು ರೌಡಿಸಮ್ ಮಾಡಿದ್ದಾನೆ ಅಂದ್ರೆ ಮಾತ್ರ ಅವನು ನಂಬರ್ ಒಂದು ಜಾಗಕ್ಕೆ ರಾಜಕಾರಣದಲ್ಲಿ ಬರಕ್ ಸಾಧ್ಯ ಆಗಿದೆ ಆದ್ದರಿಂದ ಪ್ರಜಾಪ್ರಭುತ್ವವನ್ನ ನಾಶ ಮಾಡುವಂತ ಸಂದರ್ಭಗಳು ಬರ್ತಾ ಇದೆ ಇವತ್ತು ಸಂವಿಧಾನ ನಾವು ತಿಳ್ಕೋಬೇಕಂದ್ರೆ ನಾಗರತ್ನ ಅವರೇ ಸಂವಿಧಾನ ಬಗ್ಗೆ ನಾವು ಮಾತಾಡಬೇಕು ನೋಡಿ ಜಗತ್ನಲ್ಲಿ ಪ್ರಪ್ರಥಮ ಬಾರಿಗೆ ಇಂಗ್ಲೆಂಡ್ ಅಲ್ಲಿ ಸಂವಿಧಾನ ರಚನೆ ಆಗ್ತದೆ ಸಂವಿಧಾನ ನಂತರ ಕಮೇರಿಕ ರಚನೆ ಫ್ರಾನ್ಸ್ ರಚನೆ ಮಾಡ್ತಂತ ದೊಡ್ಡ ಕ್ರಾಂತಿ ಆಗ್ತದೆ ಇಂಗ್ಲೆಂಡ್ ಕ್ರಾಂತಿ ಆಯಿತು ಅಮೆರಿಕ ಕ್ರಾಂತಿ ಆಯಿತು ಫ್ರಾನ್ಸ್ ಕ್ರಾಂತಿ ಆಯಿತು ಆದರೆ ಅಲ್ಲಿ ಅತ್ಯಂತ ಮುಖ್ಯವಾಗಿ ಫ್ರಾನ್ಸ್ ಅಲ್ಲಿ ಮೂರು ಮುಖ್ಯವಾದಂಥವು ಸ್ವತಂತ್ರ ಸಮಾನತೆ ಸೋದರತೆ ಮೇಲೆ ಅಲ್ಲಿ ಫ್ರಾನ್ಸ್ ಕ್ರಾಂತಿ ಆಗ್ತದೆ ಅದು ಹೆಚ್ಚು ದೇಶದಲ್ಲಿ ಯಶಸ್ಸು ಸಿಗ್ತದೆ ಭಾರತ ಸಂವಿಧಾನ ರಚನೆ ಮಾಡುವಂತ ಸಂದರ್ಭದಲ್ಲಿ ಬಾಬಾ ಸಾಹೇಬರು ಅವರು ಅಷ್ಟೊತ್ತ ಕಾಲದಲ್ಲಿ ಕ್ರಾಂತಿ ಆಗಿದ್ದಂತ ದೇಶದ ವಿಚಾರಗಳನ್ನೆಲ್ಲ ಇಲ್ಲಿ ಸಂವಿಧಾನದ ಬಳಕೆ ಮಾಡ್ಕೊಂಡಿದ್ದಾರೆ ಬುದ್ಧನ ಸಹೋದರತೆ ಸಮಾನತೆ ಭಾತೃತ್ವ ಮೈತ್ರಿ ಕರುಣೆ ಎಲ್ಲವನ್ನೂ ಕೂಡ ಸಂವಿಧಾನದಲ್ಲಿ ಅಳವಡಿಸಿದರು ಈ ಸಂವಿಧಾನದಲ್ಲಿ ಕೂಡ ಅಳವಡಿಸಿರೋದ್ರಿಂದ ಈ ಸಂವಿಧಾನ ಅತ್ಯಂತ ಉತ್ಕೃಷ್ಟವಾಗಿದೆ ಸಂವಿಧಾನದಲ್ಲಿ ಮಹಿಳೆಗೆ ಹೆಚ್ಚು ಸ್ತ್ರೀಗೆ ತಾಯಿಗೆ ರಕ್ಷಣೆಯನ್ನ ನ್ಯಾಯವನ್ನ ಕೊಟ್ಟಿದೆ ಸಂವಿಧಾನ ಈ ಸಂವಿಧಾನ ಬರೋದಕ್ಕೆ ಮೊದಲು ಮನು ಸಂವಿಧಾನ ಜಾರಿಯಲ್ಲಿತ್ತು ಮನು ಸಂವಿಧಾನ ಏನ್ ಹೇಳ್ತಾ ಇತ್ತು ಗಂಡ ಸತ್ರ ಏನ್ ಈ ಸ್ತ್ರೀ ಚಿತೆಗೆ ಹೋಗ್ಬೇಕಾಗಿತ್ತು ಬೆಂಕಿಗೋಗಿ ಸಾಯ್ಬೇಕಾಗಿತ್ತು ಅದನ್ನ ಬಾಬಾ ಸಾಹೇಬ್ ನಿಷೇಧ ಮಾಡ್ತಾರೆ ವಿವಾಹ ಪದ್ಧತಿ ಇರ್ತದೆ ತೊಟ್ಟಿ ಕಟ್ಟಿಬಿಡ್ತಾರೆ ಅದ್ ನಿಷೇಧ ಮಾಡಿ ಒಂದು ಪ್ರಾಪ್ತ ವಯಸ್ಸಿಗೆ ಬಂದ ಮದುವೆ ಹಾಕಬೇಕು ಅಂತ ಬಾಬಾ ಸಾಹೇಬರು ಕಾನೂನನ್ನು ತರ್ತಾರೆ ಅಸ್ಪೃಶ್ಯತಾಚರಣೆ ಸಾವಿರಾರು ವರ್ಷಗಳಿಂದ ನಡೀತಿರ್ತದೆ ನಿಷೇಧ ಮಾಡ್ತಾರೆ ಆರ್ಟಿಕಲ್ ಹದಿನೇಳರಲ್ಲಿ ಆಮೇಲೆ ಇಲ್ಲಿ ಬರೀ ಮನುಷ್ಯರ್ಗೆ ಅಷ್ಟೇ ಅಲ್ಲ ಪ್ರಾಣಿ ಪಕ್ಷಿ ಗಿಡ ಮರ ಕೂಟ ಕಾಡು ಮೇಡು ಸಮುದ್ರ ಎಲ್ಲವೂ ಕೂಡ ರಕ್ಷಣೆಯನ್ನ ನ್ಯಾಯವನ್ನ ಸಂವಿಧಾನದಲ್ಲಿ ಹೇಳ್ತಾರೆ ಸಂವಿಧಾನ ಮನು ಸಂವಿಧಾನಕ್ಕೂ ಹಿಂದಿನ ಇದ್ದಂತ ಮನು ಸಂವಿಧಾನಕ್ಕೂ ಇವತ್ತಿನ ಸಂವಿಧಾನಕ್ಕೂ ಕೂಡ ಬಾಬಾ ಸಾಹೇಬ್ ಅವರು ಬರೆದಂತ ಸಂವಿಧಾನಕ್ಕೂ ಬಹಳಷ್ಟು ವ್ಯತ್ಯಾಸ ಇದೆ ಆದ್ದರಿಂದ ಅತ್ಯಂತ ಮಾನವೀಯ ಸಂವಿಧಾನ ಈ ಸಂವಿಧಾನ ಪರಿಯಂತ ಸಂದರ್ಭದಲ್ಲಿ ಸಂವಿಧಾನ ಬರಸಕ್ಕೆ ಸ್ವತಂತ್ರ ಬಂದಾಗ ಯುರೋಪ್ ಕಂಟ್ರಿಗೆ ಹೋಗ್ತಾರೆ ನಿಗುರು ಪ್ರಧಾನಿ ಹೆಂಗಿರ್ತಾರೆ ಅವ್ರ ಜೊತೆಲಿ ಎಲ್ಲ ಸಂವಿಧಾನ ಬರೆಸೋದಕ್ಕೆ ಅವರು ಅಲ್ಲಿ ಹೇಳ್ಕಳಿಸ್ತಾರೆ ಐವರ್ ಜನ್ನಿಂಗ್ಸು ಆಸ್ಟ್ರಿಯಾದ ಸಂವಿಧಾನ ಬರೆದಂತ ಐವರ್ ಜನ್ನಿಂಗ್ಸು ಸಂವಿಧಾನದ ತಜ್ಞರು ಮತ್ತೆ ಕೆ ಸಿ ವೀರು ಇಲ್ಲ ನಿಮ್ಮ ಸಂವಿಧಾನ ಭಾರತ ಸಂವಿಧಾನ ಬರೆಯುವಷ್ಟು ತಾಕತ್ತು ಮತ್ತೆ ಅಷ್ಟೊಂದು ವಿಚಾರವಂತಿಕೆ ನಮ್ಮಲ್ಲಿಲ್ಲ ಇಲ್ಲೇ ಹೋದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ನಿಮ್ ಇಂಡಿಯಾದಲ್ಲೇ ಇದ್ದಾರೆ ಗೊತ್ತಿಲ್ಲ ನೀವು ಅವ್ರನ್ನ ಕೇಳಿ ಅವ್ರು ಬರ್ಕೊಡ್ತಾರೆ ಯಾಕಂದ್ರೆ ವೈವಿಧ್ಯತೆಯ ದೇಶ ನಿಮ್ದು ಹಲವಾರು ಧರ್ಮಗಳು ಸಾವಿರಾರು ಜಾತಿಗಳು ನೂರಾರು ಏನು ಸಂಸ್ಕೃತಿಗಳು ಆಚಾರಗಳು ವಿಚಾರಗಳು ಊಟದ ಪದ್ಧತಿಗಳು ಎಲ್ಲ ಇರೋದ್ರಿಂದ ಒಂದು ಕೊಳೆಹಣಿಯಲ್ಲಿ ತರಬೇಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತ್ರ ಅಂತ ಹೇಳಿ ಹೇಳ್ ಕಳಿಸಿದಾಗ ಬಂದು ನೆಹರು ಮತ್ತೆ ಅವರ ತಂಡ ಗಾಂಧೀಜಿಯವರ ಸರಮತಿ ಆಶ್ರಮದಲ್ಲಿ ಮೀಟ್ ಮಾಡ್ತಾರೆ ಗಾಂಧೀಜಿಯವರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೀಟ್ ಮಾಡುವ ಹಠಾತ್ ಕಾಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಇವರು ಸೋಲಿಸ್ಬಿಟ್ಟಿರ್ತಾರೆ ಚುನಾವಣೆ ಕಣದಲ್ಲಿ ಸೋಲಿಸಿರ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕುಲ್ನ ಜೈಸೂರಲ್ಲಿ ಅಲ್ಲಿ ಗೆದ್ದಿರುವಂತ ಕ್ಷೇತ್ರವನ್ನ ಬಾಂಗ್ಲಾದೇಶಕ್ಕೆ ಪಾಕಿಸ್ತಾನ ಕೊಟ್ಬಿಟ್ಟು ಬಾಬಾ ಸಾಹೇಬ್ರು ಎಂ ಪಿ ಇಲ್ದನ್ನೇ ಮಾಡಿಬಿಟ್ಟಿರ್ತಾರೆ ಗಾಂಧೀಜಿಯವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಮನವೊಲಿಸಿ ಸಂವಿಧಾನ ಬ ಬಾಬಾ ಸಾಹೇಬ್ರು ಅತ್ಯಂತ ಸರಳತೆಯಿಂದ ಈ ದೇಶ ಕಟ್ಟೋದಕ್ಕೆ ಸಂವಿಧಾನ ಬರ್ಕೊಡೋಕೆ ಒಪ್ಕೇಳ್ತಾರೆ ಇಲ್ಲಿರ್ತಕ್ಕಂಥ ಮುಸ್ಲಿಮರು ಕ್ರೈಸ್ತರು ಪಾರ್ಶಿಗಳು ಬೌದ್ಧರು ಹಿಂದೂಗಳು ಎಲ್ಲರೂ ಕೂಡ ಒಂದು ಪಡೆಯಡಿನಲ್ಲಿ ಬದುಕಬೇಕಾದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಿಂದ ಸಾಧ್ಯ ಈಗಿರೋ ಸಂವಿಧಾನದ ಸಾಧ್ಯ ಅನ್ನೋದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈಗ ಮುದ್ರಾಜ್ ವಂಚಿತ ಅವರಲ್ಲ ಈ ಸಂವಿಧಾನದ ಮೂಲಕ ನಮ್ಮನ್ನೆಲ್ಲಾನು ಕೂಡ ಒಟ್ಟು ಮಾಡಿರುವಂತಹ ಅತ್ಯಂತ ಮಾನವೀಯ ಮನುಷ್ಯ ಯಾರಾದ್ರೂ ಇದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ